Hi guys, welcome back to my vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ಇದು ಶ್ರೀರಾಮ ನವಮಿ ಹಬ್ಬದ ನೆಕ್ಸ್ಟ್ ಹಬ್ಬ ಆಗಿ ನೆಕ್ಸ್ಟ್ ಡೇ ಇದು. ಸೊ ವಿಡಿಯೋ ಎಡಿಟ್ ಮಾಡಿ ಪೋಸ್ಟ್ ಮಾಡೋದಕ್ಕೆ ಸ್ವಲ್ಪ ಲೇಟ್ ಆಯ್ತು. ಯಾವಾಗಲೂ ಇದೇ ರೀಸನ್ ಇರುತ್ತೆ, ಎಡಿಟ್ ಮಾಡೋದೇ ಒಂದು ಟೈಮ್ ಬೇಕಾಗುತ್ತೆ. ಆ್ಯಂಡ್ ಕೆಲಸ, ಪಾಪು ಪ್ರತಿಯೊಂದು ನೋಡಿಕೊಂಡು ವಿಡಿಯೋ ಎಡಿಟ್ ಮಾಡೋದು ಸ್ವಲ್ಪ ಕಷ್ಟ ಆಗ್ತಿದೆ. ಬಟ್ ಆದ್ರೂ ವೀಕ್ಲಿ 3 ಅಥವಾ 4ರಿಂದ ವೀಡಿಯೋ ನಾನು ಇನ್ಮೇಲೆ ಅಪ್ಲೋಡ್ ಮಾಡೋಣ ಅಂದ್ಕೊಂಡಿದ್ದೀನಿ. ಅಟ್ಲೀಸ್ಟ್ ಡೈಲಿ ಆಗಿಲ್ಲ ಅಂದ್ರೂ ವಾರದಲ್ಲಿ ಒಂದು 3ರಿಂದ 4 ವೀಡಿಯೋ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ. ಆ್ಯಂಡ್ ಊಟ ತಿಂಡಿ ಎಲ್ಲ ಆಯಿತು, ಮುಗಿಸ್ಕೊಂಡು ಇಲ್ಲಿ ನಮ್ಮ ಮಾವರು ಮನೆ ಕಟ್ಟಿಸ್ತಾ ಇದ್ದಾರೆ. ಸೊ ಕರ್ಕೊಂಡು ಬಂದರು. ಸೊ ಹಾಗಾಗಿ ಒಂದು ವಿಡಿಯೋ ಮಾಡಿಕೊಂಡೆ. ಆ್ಯಂಡ್ ಇಲ್ಲಿ ನಮ್ಮ ದೊಡ್ಡಮ್ಮ ಸ್ಯಾರಿ ತೊಗೊಂಬಂದಿದ್ರು, ಯಾವ್ದು ಬೇಕೋ ತಗೋ ಅಂತ ಹೇಳ್ಬಿಟ್ಟು. ಸೊ ನಾನು ಹಾಗೆ ನೋಡ್ತಾಯಿದ್ದೆ. ಅಂದರೆ ಅವರು ಮಾರ್ತಾರೆ ರೆಂಟ್ಗೆ. ಸೊ ಅದನ್ನು ತೊಗೊಂಬಂದ್ರು. ಫಸ್ಟು ಸ್ಯಾರಿ ತೊಗೊಂಬಂದರೆ ಇಲ್ಲಿಗೆ ತೊಗೊಂಬರ್ತಾರೆ ನನ್ನ ಹತ್ರ. ಸೊ ನನಗೆ ಯಾವುದಾದ್ರೂ ಇಷ್ಟ ಆದರೆ ನಾನು ತೊಗೊತೀನಿ. ಸೊ ಅದರಲ್ಲಿ ಒಂದಷ್ಟು ಪಿಕ್ ಮಾಡಿದ್ದೀನಿ, ನೋಡೋಣ ಯಾವ್ದು ತೊಗೊತೀನಿ ಅಂತ. ತೊಗೊಂಡ್ರೆ ನಾನು ಖಂಡಿತ ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮಗೆ ಶೇರ್ ಮಾಡ್ತೀನಿ. ಆ್ಯಂಡ್ ನೆನ್ನೆದು ಶ್ರೀರಾಮನವಮಿ ಹಬ್ಬದ್ದು ಇದು ಸ್ಪೆಷಲ್ ಅಡುಗೆ ಮಾಡಿದ್ನಲ್ಲ, ಅದನ್ನೇ ಇತ್ತು, ಹಾಗೆ ತಿನ್ಕೊಂಡ್ವಿ. ಅದಾದಮೇಲೆ ಸಂಜೆ ನಮ್ಮ ಮನೆಯವ್ರಿಗೆ ಹೇಳಿದ್ದೆ, ಎಲ್ಲಾದರೂ ಹೊರಗಡೆ ಊಟಕ್ಕೆ ಹೋಗೋಣ, ತುಂಬ ದಿನ ಆಯಿತು ಅಂತ ಹೇಳ್ಬಿಟ್ಟು. ಸರಿ ಹೋಗೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡು ಹೊರಟ್ವಿ. ತುಂಬ ಚೆನ್ನಾಗಿತ್ತು ಒಂಥರ ಎಕ್ಸ್ಪೀರಿಯೆನ್ಸು. ಅದು ಫಸ್ಟ್ ಟೈಮ್ ನಾವು ಆ ಹೋಟೆಲ್ಗೆ ಹೋಗಿದ್ದು. ತುಂಬ ಚೆನ್ನಾಗಿದೆ ಹೋಟೆಲ್ಲು. ಆ್ಯಂಡ್ ಆ್ಯಂಬಿಯನ್ಸ್ ಕೂಡ ಮಸ್ತಾಗಿದೆ. ಆ್ಯಂಡ್ ಕಿಡ್ಸ್ಗೂ ಕೂಡ ಅಲ್ಲಿ ತುಂಬ ಚೆನ್ನಾಗಿದೆ. ಅಲ್ಲೆಲ್ಲ ಪ್ಲೇ ಹೋಮು, ಪ್ಲೇ ಗೇಮು ಅದೆಲ್ಲ ಇತ್ತು. ತುಂಬ ಚೆನ್ನಾಗಿದೆ ಒಂಥರ. ಆ್ಯಂಡ್ ಚೆನ್ನಾಗಿ ನಾನ್ ವೆಜ್ ಬ್ಯಾಟಿಂಗ್ ಮಾಡಿಕೊಂಡು ಬಂದ್ವಿ. ಚೆನ್ನಾಗಿತ್ತು ಒಂಥರ. ನಿಸರ್ಗ ರೆಸ್ಟೋರೆಂಟ್ ಅಂತ ಇದು ಹಿರಿಯೂರಲ್ಲಿ ಇರೋದು. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು, ಎಂಟ್ರೆನ್ಸಲ್ಲೇ ಈ ಥರ ಪ್ಲೇ ಗೇಮ್ ಇದೆ ಮಕ್ಕಳದು. ತುಂಬ ಚೆನ್ನಾಗಿದೆ. ಇನ್ನೂ ಸ್ಟಾರ್ಟಿಂಗ್ ಅಂತೆ ಅದು, ಎಲ್ಲ ಸೆಟ್ ಮಾಡಿ ಇಟ್ಟಿದ್ದಾರೆ. ಬಟ್ ಯಾವುದು ಕೂಡ ಇನ್ನೂ ಪ್ಲೇ ಮಾಡಿಲ್ಲ, ಯಾಕಂದರೆ ಇನ್ನೂ ಸೆಟ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಆ್ಯಂಬಿಯನ್ಸ್ ಕೂಡ ತುಂಬ ಚೆನ್ನಾಗಿತ್ತು ಹೋಟೆಲ್ದು. ನಿಸರ್ಗ ರೆಸ್ಟೋರೆಂಟ್ ಅಂತ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ. ಆ್ಯಂಡ್ ನಾನು ಫಸ್ಟ್ ಟೈಮ್ ಇಲ್ಲಿಗೆ ಬಂದಿರೋದು. ಒಂಥರ ಚೆನ್ನಾಗಿತ್ತು, ಫ್ಯಾಮಿಲಿ ರೆಸ್ಟೋರೆಂಟ್ ಅಂತಲೇ ಹೇಳ್ಬೋದು. ಸೊ ನನಗೆ ಈ ಮಕ್ಕಳದು ಕಾನ್ಸೆಪ್ಟು ತುಂಬಾ ಇಷ್ಟ ಆಯಿತು. ಆರಾಮಾಗಿ ಮಕ್ಕಳೆಲ್ಲ ಆಟ ಆಡಿಕೊಂಡು ಎಂಜಾಯ್ ಮಾಡ್ಬೋದು. ಅದು ಈಗ ಅಲ್ಲಿ ಏನು ಸಾರಿ ಏನದು ರಜೆ ಇರೋದ್ರಿಂದ, ಮಕ್ಕಳಿಗೆ ಹಾಲಿಡೇಸ್ ಇರೋದ್ರಿಂದ ಆರಾಮಾಗಿ ಬಂದು ಆಟ ಆಡಿಕೊಂಡು ಊಟ ಮಾಡಿಕೊಂಡು ಎಲ್ಲರೂ ಹೋಗ್ಬೋದು. Veg and non veg ಎರಡೂ ಕೂಡ ಇದೆ. ಸೊ ಚೆನ್ನಾಗಿದೆ ಒಂಥರ. ನಾನು ಫಸ್ಟ್ ಟೈಮ್ ಇಲ್ಲಿಗೆ ಬಂದಿದ್ದು. ಆ್ಯಂಡ್ ಇಲ್ಲಿ ಆ್ಯಂಬಿಯನ್ಸ್ ನೋಡ್ಬೋದು, ತುಂಬ ಚೆನ್ನಾಗಿದೆ. ಎಲ್ಲ ಫ್ಯಾಮಿಲಿ ಕೂಡ ಬಂದಿದ್ದರು. ಚೆನ್ನಾಗಿದೆ ಒಂಥರ ಡೀಸೆಂಟಾಗಿ. ಆ್ಯಂಡ್ ನಾವು ನಾನ್ ವೆಜ್ ಆರ್ಡ್ರ್ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು. Chicken pepper fry, mutton pepper fry and chicken lollipop, chicken manchurian ತುಂಬ ಚೆನ್ನಾಗಿತ್ತು. ಸ್ಟಾರ್ಟರ್ಸ್ ಮಾತ್ರ ಸಖತ್ತಾಗಿತ್ತು. ನಾವು ಸ್ಟಾರ್ಟರ್ಸ್ ಅಷ್ಟು ತಿಂದ್ವಿ, ರೈಸ್ ಐಟಮ್ ಏನೂ ತಗೊಳ್ಳಿಲ್ಲ, ಅಷ್ಟು ಚೆನ್ನಾಗಿತ್ತು. ಹಾಗೆ ಬಟರ್ ನಾನ್, ದಾಲ್ ತೊಗೊಂಡಿದ್ವಿ, ತುಂಬ ಚೆನ್ನಾಗಿತ್ತು. ನನ್ನ ಮಗಳಂತೂ ಫುಲ್ ಎಂಜಾಯ್ ಮಾಡಿದ್ಲು ಲಾಲಿಪಾಪ್ ಇಟ್ಕೊಂಡು. ಸೊ ಸ್ವಲ್ಪ ಎಕ್ಸ್ಪೆನ್ಸ್ ಆಯಿತು ಫುಡ್ಡು, ಬಟ್ ಚೆನ್ನಾಗಿತ್ತು. ಒಂದು ಸಲ ಹೋಗೋದು ಎಕ್ಸ್ಪೀರಿಯೆನ್ಸ್ಗೋಸ್ಕರ ಚೆನ್ನಾಗಿತ್ತು ಒಂಥರ. ಇಷ್ಟು ನಾವೆಲ್ಲರೂ ತಿಂದ್ವಿ. ಇನ್ನು ನಮ್ಮ ಅಕ್ಕರು ಬಂದಿದ್ದರು. ಸೊ ಅವ್ರು ಸ್ವಲ್ಪ ವೀಡಿಯೋಕ್ಕೆ ಸ್ವಲ್ಪ ನಾಚ್ಕೊಳ್ತಾರೆ, ಸೊ ಹಾಗಾಗಿ ವೀಡಿಯೋ ಮಾಡಿಲ್ಲ ಹೌದು. ಆ್ಯಂಡ್ ನನ್ನ ಅನಿ ಹಾಗೆ ನನ್ನ ಚಿಕ್ಕ ಮಗಳು, ದೊಡ್ಡ ಮಗಳು ಇಬ್ಬರು ಕೂಡ ಚೆನ್ನಾಗಿ ಎಂಜಾಯ್ ಮಾಡಿದರು, ಚೆನ್ನಾಗಿ ಊಟ ಮಾಡಿದರು. ಆ್ಯಂಡ್ ನೀವು ಒಂದು ಸಲ ಹೋಗಿ ಬನ್ನಿ. ಇದು ನಿಸರ್ಗ ರೆಸ್ಟೋರೆಂಟ್, ನಮ್ಮ ಹಿರಿಯೂರಲ್ಲಿದೆ. ಆ್ಯಂಡ್ ನನಗಂತೂ ಎಕ್ಸ್ಪೆಷಲಿ ತುಂಬಾ ಇಷ್ಟ ಆಯಿತು. ಹಾಗೆ ಫುಡ್ಡು ಟೇಸ್ಟ್ ಅಂತೂ ಅಮೇಝಿಂಗ್ ಆಗಿತ್ತು, ತುಂಬ ಚೆನ್ನಾಗಿತ್ತು. ಆ್ಯಂಡ್ ಲಾಸ್ಟಲ್ಲಿ ಪಾಪುಗೆ ಅನಿಮಾಗೆ ಮೊಸರನ್ನ ತೊಗೊಂಡ್ವಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಪೋರ್ಟ್ ಮಾಡಿ. Thank you.